ಇಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರು ಇದಾರೆ ರೀ. ಅಲ್ಲಿ ಶಿವನ ಮೂರ್ತಿ ಐತ್ರಿ. ಇಲ್ಲಿ ಹನುಮಪ್ಪನ ಮೂರ್ತಿ ಐತಿ. 2005 ರೀ, 2019. ಈಗ ಧರ್ನ್ ಪೂರಾ ಮುಚ್ಚಿರಿ. ಧರ್ಮ ಕಮ್ಮಿ ಕಮ್ಮಿ ಅಂದ್ರೆ ಈಗ ಒಂದು 10-15 ಫುಟ್ ನೀರು ಇದ್ದಿರ್ಬೇಕು. ಈ ವರ್ಷ ಹೊಳಿ ಮಾತ್ರ ಫಿಕ್ಸ್ ರೀ. ಮಾಂಜರಿ, ಚಿಕ್ಕೋಡಿ, ಅಂಕ್ಲಿ ಎಲ್ಲ ಹೋಗ್ತಿದ್ರಿ ಅದ. ಈ ರೋಡ್ ಪೂರಾ ಬಂದ್ ಆಗ್ತಿತ್ತು. ಇವಾಗೆಲ್ಲ ಮಾಂಜರಿ ಬ್ರಿಡ್ಜ್ ಮೇಲೆ ಬಂದವ್ರಿ. ಜೈ ಸಿ ಆರ್ ಎಂ ಎಲ್ಲರಿಗೂ. ಇವತ್ತೆಲ್ಲ ನಮ್ಮ ಯೂಟ್ಯೂಬ್ ಮ್ಯಾಗ 5000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆದ್ರಿ. 5000 ಆದ್ರಿ. ಇನ್ನೊಂದು ತಿಂಗಳದಾಗ 10,000 ಕಂಪ್ಲೀಟ್ ಮಾಡ್ರಿ. ಯಾಕಂದ್ರೆ ಒಂದು ಏನಾರು ಪ್ಲ್ಯಾನ್ ಐತ್ರಿ 10,000 ಆಗನ ಮಾಡ್ಬೇಕಂತ ವಿಡಿಯೋ ಕಾಂಟೆಂಟ್. ಅದಕ್ಕೆ ಜಲ್ದಿ ಕಂಪ್ಲೀಟ್ ಮಾಡ್ರಿ. ಆ್ಯಂಡ್ ಇನ್ಸ್ಟಾಗ್ರಾಮ್ ಮೇಲೆ ಭೀ ಒಂದು 100K ಸನೇ ಬಂದಾರ ರೀ. ಇವಾಗ 92K ಆಗಿದಾರು. ಇನ್ನೊಂದು 10 ದಿನದಾಗ 100K complete ಆಗ್ತಾರೆ ಇನ್ಸ್ಟಾಗ್ರಾಮ್ದಾಗ ರೀ. ನೀಲ್ದ್ರ ಕೊಯ್ನಾದು ನೀರು ಬಿಟ್ಟೈತ ಹೇಳಿರ್ಲ, ಕೊಯ್ನಾದು ಬಿಟ್ಟಿದ್ದಾರೆ. ಮತ್ತು ರಾಧಾನಗರಿ ರೀ, ಅಲ್ಲಿಂದನೂ ನೀರು ಬಂದವ್ರಿ. ಆದ್ರೆ ನಿನ್ನ ರಾತ್ರಿ 8 ಗಂಟೆ ಚಾಲೂ ಆದ ಮಳಿ ರೀ. ಬೆಳಿಗ್ಗೆ 7-8 ಗಂಟೆ ತನಕ ಕಂಟಿನ್ಯೂ ಮಳಿ ಚಾಲೂ ಐತ್ರಿ. ಮಳಿ ಬೀಳ್ಕೈತ್ರಿ. ಆದ್ರೆ ಇವಾಗ ಏನು ಬೆಳಿಗ್ಗೆ ಮಳಿ ಇಲ್ರಿ, ಮತ್ತು ಬಿಸಿಲು ಬಿ ಐತಿ ಇವತ್ತು ಪೂರ ನೋಡಲ್ರಿ. ಎಲ್ಲ ವಾತಾವರಣ ಭೀ ಕ್ಲಿಯರ್ ಆಗೈತ್ರಿ. ಬಹುಶಃ ಇನ್ನೇನು ಹಿಂಗೆ ಇರಲ್ರಿ, ಇನ್ನೊಂದು 3-4 ದಿವಸ ಅಲ್ರಿ ಹಿಂಗೆ ಐತೆ ತಗೋರಿ. ಪೂರ ಎಲ್ಲ ಮಳಿ ಎಲ್ಲ ಇದನ್ನ ಆಗ್ತೈತ್ರಿ, ಬಂದ್ ಐತ್ರಿ. ಅಂದ್ರೆ ಹೊಳಿ ಇಳಿಕ್ ಚಾಲು ಮಾಡ್ತೈತ್ರಿ. ಜನ ನೋಡ್ತಿಲ್ಲ ದೊಡ್ಡ ಬರ್ತೈತ್ರಿ. ಇಲ್ಲಿಂದ ನೀರು ನಮ್ಗೆ ಮನೆ ಕಡೆ ಬರ್ತಾವ ಏನ್ರಿ. ಹಿಂಗೆ ಸುತ್ತಕ್ಕಿ ಅಲ್ಲಿ ನಮ್ಮ ಕಬ್ಬು ಐತಿ ನೋಡ್ರಿ, ಕಬ್ಬು ಹಿಂದೆ ಬರ್ತಾವ್ರಿ. ಮೊನ್ನೆ ಇಲ್ಲದ ನೀರು ಎಷ್ಟು ಕಮ್ಮಿ ಇದ್ದು ರೀ, ಎಷ್ಟು ವರ್ಷ ನೋಡ್ರಿ ಪೂರ. ಮೊನ್ನೆ ನೀರು ಎಳಿತಾಗಿದ್ರು ಬಟ್ಟ ಇದೇನು ಗಿಡ ಐತಿ ನೋಡ್ರಿ, ಇಂಥ ಗಟ್ಟ ಇದ್ದು ರೀ. ಈಗ ಇಲ್ಲಿ ಪೂರಾ ಕಡೆ ಮುಂದೆ ಹೋಗಿದ್ ನೋಡ್ರಿ, ಎಲ್ಲ ನೀರೆಲ್ಲ ಪೂರಾ ಎಲ್ಲ ತುಂಬೈತ್ರಿ. ಇವಾಗ ಇಲ್ದಿದ್ರೆ ಅದು ಬ್ರಿಡ್ಜಿಗೆ ಬಂದವ್ರಿ. ನೋಡ್ಲಿ ಮಂದಿ ಎಲ್ಲ ಹೆಂಗೆ ಫುಲ್ ನೋಡಕ್ ಬರ್ತೈತ್ರಿ. ಮೊದಲಿದ್ರ ಇಲ್ಲಿ ಗೇಟ್ ಹಾಕಿರ್ ನೋಡಿ, ಗೇಟ್ ತೆಗದ್ರ ನೋಡ್ರಿ, ಅವು ಮಂದಿ ಹೋಗ್ಬಾರ್ದು ಹಾಕಿರಿ. ಅವ್ರು ಭೀ ತಲೆ ಓಡ್ಸಿರ್ರಿ. ಮುಂದೆ ಅಲ್ಲಿ ಏನಿದ್ದ ಬ್ರಿಡ್ಜ್ಗೆ ಅಲ್ಲಿ ಹಾಕಿದಾರೆ ಮಂದಿ ಯಾರು ಪೂರಾ ಬ್ರಿಡ್ಜ್ ಮ್ಯಾಗ ಹೋಗ್ಬಾರ್ದಂತ.
ಅಣ್ಣ ನಮಸ್ತೆ ರೀ.
ಅನ್ರಿ ಅಣ್ಣ.
ಮತ್ರಿ
ನಿಮ್ಮ ಕಡೆ ರೀ, ಅಣ್ಣಗಳ ಕಡೆ, ನಮ್ಮ ಕಡೆ.
ಹೊಳಿ ನೋಡಕ್ರಿ.
ಹಾಂ.
ಹೊಳಿ ನೋಡಕ್ರಿ.
ಹಾಂ, ಹೊಳಿ ನೋಡಕ್ರಿ ಬೇ. ಅಣ್ಣ ಬರ್ಲ್ಯಾ? ಇಲ್ಲೆಲ್ಲ ಪೂರಾ ನೀರು ಬಂದ ನೋಡ್ರಿ. ಇಲ್ಲೆಲ್ಲ ತಿರ್ಗಾಡಿ ವಿಡಿಯೋ ಮಾಡಿನಾರಿ ಮೊನ್ನೆ, ಈಗ ಒಂದು 10 ದಿವಸ ಹಿಂದ್ಗಡೆ. ಎಲ್ಲ ಈ ಪೂರಾ ಇಲ್ಲಿ ಯಾರ ಭಾಳ ತೆಗೀತ್ರಿ. ಈಗ ಯಾರ ಒಂದು 7-8 ಫೂಟ್ ತೆಗಿದಿರ್ಬೇಕು ರೀ ಪೂರಾ. ಈ ಬಡ್ಡಾನ ಐತ್ರಿ ಹಿಂಗೆ. ಇಲ್ಲಿ ಬಂದು ಇಲ್ಲಿ ನೋಡಿ ಶಿವನ ಗುಡಿ ಮತ್ತು ಹನುಮಪ್ಪ ಅಲ್ಲಿ ಇದಾರೆ ರೀ. ಇಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರು ಇದಾರೆ ರೀ. ಅಲ್ಲಿ ಶಿವನ ಮೂರ್ತಿ ಐತ್ರಿ. ಇಲ್ಲಿ ಹನುಮಪ್ಪನ ಮೂರ್ತಿ ಐತಿ. ಎಲ್ಲ ತಿರ್ಗಾಡಿ ವಿಡಿಯೋ ಮಾಡಿದ್ರು ನೋಡಿ ಪೂರಾ. ಅಲ್ಲೆಲ್ಲ ಫುಲ್ ನೀರು ಬಂದ ನೋಡ್ರಿ. ಇನ್ನೇ ಇಲ್ಲದ್ರ ತೋರ್ತಾನೆ ಬನ್ನಿ ನಿಮಗೆ. ಅಲ್ಲಿ ದೋನದಾರ ಪಾಸ್ ಅಲ್ರಿ ವಿಡಿಯೋ ಅಟ್ ಬರ್ಬರ್ ನೀರು ಬರ್ಬೇಕಿತ್ತು ರೀ. 2005ರ ನೀರು ಬಂದಿರ್ಲಿ, ಅಟ್ ಬರ್ಬೇಕಿತ್ತು ರೀ. ಅಲ್ಲಿ ಮೇನ್ ಗೇಟ್ ಐತಿ ನೋಡ್ರಿ. ಗೇಟ್ ಮ್ಯಾಗ ಇಲ್ದಿದ್ರ ಅಷ್ಟು ಬರೋಬ್ಬರ ಬರ್ಬೇಕು ನೋಡ್ರಿ. ಇಲ್ರಿ ಎಲ್ಲರೂ ದೋನದ 2019ರ ಬಂದೈತಿ ನೋಡ್ರಿ. ಅಷ್ಟು ಬರ್ಬೇಕು ಅಂದ್ರೆ ಅಲ್ಲಿ ಪೂರಾ ಅಲ್ಲಿ ಮ್ಯಾಗೆಲ್ಲ ಕಿಟಕಿ ನೋಡಿ, ಕಿಟಕಿ ತನಕ ಬರ್ಬೇಕು ನೀರು. ಅಲ್ಲಿ ಮಾಪ್ ಮಾಡಿದಾರೆ ನೋಡ್ರಿ. 2005 ರೀ, 2019, ಇಲ್ಲಿ ಎರಡು ಮಾಪ್ ಮಾಡಿದಾರೆ ನೋಡ್ರಿ. ಇನ್ನು 2005ಕ್ಕೆ ಬರ್ಬೇಕಂದ್ರೂ ಇನ್ನೂ ಕಮ್ಮಿ ಕಮ್ಮಿ ಒಂದು 10-12 ಫುಟ್ ಇರ್ಬೇಕು ಹೊಳಿ. ಅವಾಗ ದೋನ್ ಹಜಾರ್ ಪಾಸ್ ಲೆವೆಲ್ದಾಗ ಬರ್ತೈತಿ. ಕ್ಯಾಮ್ರಾದಾಗ ಚಾರ್ಜಿಂಗ್ ಕಮ್ಮಿ ಐತ್ರಿ. ಇನ್ನು ಜಲ್ದಿ ನಿಮ್ಗೆ ಧರ್ನ್ ಕಟ್ ತೊಗೊಂಡ್ರೆ ಧರ್ನಾಡ್ ತೋರಿಸ್ತಾನು ಪೂರಾ ಮುಚ್ಚಂದ. ಅಲ್ಲಿಂದ ಇಲ್ಲಿದ್ರೆ ಮಾಂಜ್ರಿ ಹೋಗಿ ಬರ್ತೀನಿ ಅಂತಾರೆ, ಬ್ಯಾಟ್ರಿ ಚೇಂಜ್ ಮಾಡಿ.
ಇವಾಗೆಲ್ಲ ಧರ್ನ ಹತ್ಯಾಗ ಬಂದವ್ರಿ. ಒಂದು ಧರ್ಮಕ್ಕೆ ಹೋಗಿ ಹಾದ್ ನೋಡ್ರಿ. ಇದು ಖಾಯಂ ರೋಡ್ ಹಿಂಗೆ ಇರ್ತೈತಿ ನೋಡ್ರಿ, ತೆಗ್ಗಾದಿನ್ನಿ ತೆಗ್ಗಾದಿನ್ನಿ ಈ ಥರನ ರೋಡೆಲ್ಲ. ಈಗ ಧರ್ನ್ ಪೂರಾ ಮುಚ್ಚಿರಿ. ಧರ್ಮ ಮ್ಯಾಗ ಕಮ್ಮಿ ಕಮ್ಮಿ ಅಂದ್ರೆ ಈಗ ಒಂದು 10-15 ಫುಟ್ ನೀರು ಇದ್ದಿರ್ಬೇಕು. ಅಷ್ಟು ನೀರು ಬಂದವು. ಅವು ನೀರು ತೋರ್ತಾನೆ ಬರ್ರಿ. ನೋಡಿಲ್ಲ ಜನ ನೋಡ್ತೀರಿ, ಇಲ್ಲಿ ಪೂರಾ ಧರ್ಮಕ್ಕೆ ಹೋಗೋ ಆದ್ ನೋಡ್ರಿ. ಹಿಂಗೆ ಒಳಗೆ ಹೋಗಿ ಈ ಕಡೆ ತೊಗೊಂಡು ಹಿಂಗೆ ಧರ್ಮಕ್ಕೆ ಹೋಗಿದ್ರಿ. ಅದ್ರ ಪೂರ ಎಲ್ಲ ನೀರು ತುಂಬಿತ್ತು ನೋಡ್ರಿ. ಇವಾಗ ಇಲ್ಲದ್ರೆ ಮಾಂಜರಿ ಹೊಳಿ ನೋಡ್ಕೊಂಡಿದ್ರಲ್ಲ, ಮತ್ತೆ ಮಳಿ ಚಲೋ ಐತೆ ಜೋರ್ಲೆ. ಮತ್ತೆಲ್ಲ ತಲೆ ಎಲ್ಲ ತುಸ್ಕೋದಾಯ್ತಾನ ಒಂದು ಸ್ವಲ್ಪ ಇಲ್ಲಿ ನೀರವ್ರಿ. ಹಾಂ.
ಮಳಿ ಭಾಳ ಕೆಟ್ಟ ಬಂದಿದ್ರಿ.
ಏ ಪಚ್ಚಣ.
ಮಳ್ಯಾಗ ಅಣ್ಣನ್ ಚಾ ಬಿಸ್ನೆಸ್ ಜೋರಿ.
ಜೋರು ಫುಲ್ ಒನ್ ನಂಬರ್ ನಡ್ದೈತೆ ಅನ್ನೊಂದೆಲ್ಲ.
ಏ ಏಕ್ ನಂಬರ್ ನಡ್ರಿ.
ಏಕ್ ನಂಬರ್ ನಡೀತಲ್ಲ ಅಣ್ಣ.
ಈ ಮಾತಿಗೆ 2 ಕಪ್ ಫ್ರೀ.
ಈ ಮಾತಿಗೆ 3 ಕಪ್ ಚಾ 2 ಕಪ್ ಫ್ರೀ, 1 ಕಪ್ ಇಲ್ಲ ರೊಕ್ಕ ಕೊಡೋದ ಕೊಡೋದ ಒಂದ ಕಪ್ಪಿನ ಬಿಲ್ ಕೊಡೋದ ಅಣ್ಣಾಗ. ಅಣ್ಣದ ಈ ದಂಧೆ ಎಕ್ದಮ್ A1 ನಡ್ದೈತಿ.
ಮೂರ್ನ್ಯಾಗ ನಾಲ್ಕು 10 ಕಪರ.
ಹಾಂ, 3 4 ಕಪ್ ಮಾಡೋಣ. ಇವಾಗ ಇಲ್ಲದ್ರೆ ಒಂದು 5 ನಿಮಿಷ ವೇಟ್ ಮಾಡ್ರಿ. ವೇಟ್ ಮಾಡಿ ನಿಲ್ಲಲ್ಲ ಅಂದ್ರೆ ಹಂಗೆ ತೋಸ್ಕೊ ತಗೊಂಡ್ರಿ ಅಂತ. ಈ ವರ್ಷ ಹೊಳಿ ಮಾತ್ರ ಫಿಕ್ಸ್ ರೀ. ನೋಡಿಲ್ರಿ ಪೂರಾ ಹಾದಿ ಕಾಣಿಸೋದ್ರಿ ಅಟ್ಟ ಕೆಟ್ಟ ಮಳಿ. ಮತ್ತೆ ಇಲ್ಲದ್ರ ಬೆಳಿಗ್ಗೆ ಮಳಿ ಇಲ್ಲಾಗಿತ್ರಿ, ಜರಾ ಬಿ ಬಿಸಿಲು ಬಿದ್ದತ್ ಕೆಳಕ್ಕ. ನಾವ್ರ ಅಂತ ತಿಳ್ಕೊಂಡ್ರಿ ನಮ್ಮ ಮಳಿ ಬೀಳಲ್ಲ ಹೌಸ್ ಆದ್ರಿ ಎಲ್ಲರೂ. ಎಮ್ಮೆ ಒಯ್ಕಾರ ನೋಡಲ್ಲಿ ಪೂರಾ ರೀ, ಒಂದ್ ಎಮ್ಮೆ ಒಯ್ಕಾರ ನೋಡ್ರಿ. ಮತ್ತೆ ಇಲ್ದಿದ್ರೆ ನೋಡಿ ಜುಗಾಡು ರೀ. ಇವ ಯಾ ಮಳಿ ನಿಲ್ಲೋ ಹಾಕಾರಿಲ್ಲ, ಹಿಂಗ ಹೋಗುಣ್ರಿ ಅಂತ. ಇವಾಗ ಏನಿದ್ ನೋಡತಿರ್ಲ, ಇದು ಬೆಳಂಗಿ ಸರೋಳ್ ಐತ್ರಿ. ಇದ್ಯಾನ್ ಮತ್ತೆ ಬ್ರಿಡ್ಜ್ ಹೊಂಟ್ಯಾರ ನೋಡ್ರಿ, ಇದೇ ಬ್ರಿಡ್ಜ್ ಪೂರಾ ಬಂದ್ ಆಗ್ತೈತ್ರಿ. ಇನ್ನೊಂದು ಎಷ್ಟರಿ ಒಂದು 5-6 ಫೂಟ್ ಏರ್ತ ತಗೋರಿ. ಇದು ಪೂರಾ ಮಾಂಜರಿ ರೋಡ್, ಮಾಂಜರಿ ಶುರು ಬಿಟ್ಟು ಮಾಂಜರಿ ರೋಡ್ ಐತಿ ನೋಡ್ರಿ. ಮಾಂಜರಿ ಚಿಕ್ಕೋಡಿ ಅಂಕ್ಲಿ ಎಲ್ಲ ಹೋಗ್ತೈತ್ರಿ ಅದ. ಈ ರೋಡ್ ಪೂರಾ ಬಂದ್ ಆಗ್ತೈತಿ. ಇಲ್ಲಿ ಎಷ್ಟು ಹತ್ತೊಂಬತ್ತರ ಎಷ್ಟು ನೀರು ತಗೊಳ್ರಿ, ಒಂದು 10 ಫೂಟ್ ಇದ್ರಬೇಕು ನಮ್ಮ ಮ್ಯಾಗ ನೀರು ಇದ್ರ ಮ್ಯಾಗ, ಇದ್ರ ಮ್ಯಾಗ 10 ಫೂಟ್ ನೀರು ಇದ್ರಿ, ಅಷ್ಟು ಕೆಟ್ಟ ಐತ್ರಿ. ಈಗ ನೋಡ್ರಿ ಎಷ್ಟು ನೀರು ಹಂಗಾರಿಗ ಪೂರಾ ಎಲ್ಲ ಅಣ್ಣಗಳು ಬಂದು ಅವ್ರು ನೋಡಿದವ್ರಿ. ನಿಮ್ಗೆ ಇಲ್ಲಿ ಇನ್ನ ಮಾಂಜರಿ ಬ್ರಿಡ್ಜ್ ತೋರ್ತಾನ ನೋಡ್ರಿ, ಅಲ್ಲಿ ಪೂರಾ ಕಟ್ ಇದು ನಡ್ದೈತಿ, ತೋರ್ತೇನೆ ನೋಡ್ರಿ.
It's not a game, it's a rich thing.
ಇವಾಗೆಲ್ಲ ಮಾಂಜರಿ ಬ್ರಿಡ್ಜ್ ಮೇಲೆ ಬಂದವ್ರಿ. ಇದೇ ನೋಡಿದಿಲ್ಲ ಪೂರಾ ಮಾಂಜರಿ ಬ್ರಿಡ್ಜ್ ಐತ್ರಿ. ಮತ್ತೆ ಹೊಳಿ ಎಟ್ಟಿ ಐತಿ ನೋಡ್ರಿ ಫುಲ್ ಪೂರಾ ಎಲ್ಲ ಅಲ್ಲಿ ತನಕ ಬಂದವ್ರಿ. ಮೊನ್ನೆ ಇಲ್ಕನವ್ರಿ ಈ ಥರ ಎಳ್ಜಾ ಕಟ್ತೀವಿ ನೋಡ್ರಿ, ಅದು ಇಲ್ಲೇ ಇಲ್ಲಿ ಕಂಬ ಐತಿ ಐತೆ ಇದೇನೈತೆ ನೋಡಿ ಸ್ಟ್ರೇಟ್ ಕೈ ಮಾಡ್ತಾನೆ ಇಲ್ಲೇ ಕಟ್ತದ್ರಿ. ಈಗ ಅಲ್ಲಿ ತಗ ನೀರು ಬಂದವ್ರು ಪೂರಾ ರೀ. ಅದು ಮೇನ್ ರೋಡ್ ಐತಿ ನೋಡ್ರಿ, ರೋಡ್ ತನಕ ಬಂದವ್ರು ಜರ ಕಮ್ಮಿ. ಬಡ್ಡಿದಾನ ಮಾಮ ಅದನ್ನ ಬಡ್ಡಿದಾನ ಮಾಮ ಉಳಿದವ್ರಿ, ಅಲ್ಲೆಲ್ಲ ಬಂದವ್ರು ನೀರು ಕೊಡ್ರಿ ಪೂರಾ ಎಲ್ಲ.
ಇವಾಗೆಲ್ಲ ಹತ್ರ ಮಾಂಜ್ರಿಂದ ಭಾವನ್ ಸೌಂದೈತಿ ಹೋಗ್ತಿ ನೋಡ್ರಿ. ಆ ರೋಡಿ ಬಂದವ್ರಿ. ಇಲ್ಲಿ ತೋರ್ಸಿನ್ರಲ್ಲ ಬ್ರಿಡ್ಜ್ ಮುನಿಗಿತ್ತು ನೋಡ್ರಿ. ಅದ್ರ ಮ್ಯಾಗ ಮತ್ತೆ ಪೂರ ಎಟ್ ನೀರು ಬಂದ ನೋಡ್ರಿ. ಇಲ್ಲೆಲ್ಲ ಬಂದ ನೋಡಿ ನೀರು. ಅವು ಪೂರ ಅಲ್ಲಿ ಕೆಳಗೈತ್ರಿ. ಈಗ 10 ದಿವಸದಿಂದ ಮಾಡಿ ಅವಾಗ ಎಲ್ಲ ಪೂರ ಮ್ಯಾಗ ಬಂದ ನೀರೆಲ್ಲ ರೀ ನೋಡ್ರಿ. ಇನ್ನ 2005 ರಟ್ಟು ಬರ್ಬೇಕಾಯ್ತು ತಗೋರಿ. ಇನ್ನೊಂದು 10 ಫೂಟ್ ಇರ್ಬೇಕು. ಅವಾಗ 2005 ರಟ್ಟು ಬರ್ತೈತಿ. ಅದ್ರ ಅದು ಮಾಂಜ್ರಿ ಐತಿ ನೋಡಿ, ಅದು ಜಲ್ದಿ ಬಂದಾಗ್ತೇನೆ ಮಾಂಜ್ರಿ ರೋಡ್. ಅದೇ ಈ ಥರಲ್ಲೇ ಬರ್ತೈತಿ ನೀರು. ತೋರ್ಸಿನ್ರಲ್ಲೇ ಬರುವಾಗ ನೋಡ್ರಿ ಪೂರ ನೀರೆಲ್ಲ. ಹರಿವತ್ತೆಲ್ಲಿದ ನೀರು
60 ಇಲ್ಲೇ ಕಡಿ ಇದಕ್ಕೆ ಅಲ್ಲಿ ಕಡೆ ಇದನ್ನ ಖಾನ ಐತಿ ನೋಡ್ರಿ. ಆ ಕಟ್ಟಿಗೆ ದಂಡಿಗೆ ಇದ್ದು ನೋಡ್ರಿ ನೀರು.
ಕಟ್ಟಿಗಿರಿ ನಡುವೆ ಅಲ್ಲಿದ್ದು ರೀ.
ಕಟ್ಟಿಗೆ ದಂಡಿಗಿಂದ ಇಷ್ಟು ನೀರು ಒಳಗಿದಾವ ನೋಡ್ರಿ.
ಇಟ್ಟು ಬಂದು ರೀ.
ಹಾ.
ಏನು ಮನೆ ಹೋದ ಹೊಕ್ಕೋಲಕ್ರಿ ಹರಿಯಂತಾಗ
ಊರ್ಲೆ.
ನೀವು ಎಲ್ಲ ಏನು ಬಿಡ್ಬೇಕು ಅವ್ರಿಗೆ ಇವ್ರು ರಾತ್ರಿ. ಇವಾಗ ಟೈಮ್ 9 ಗಂಟೆ ಐತ್ರಿ. ಆ್ಯಂಡ್ ಇವತ್ತಿನ ಬ್ಲಾಗ್ ಇಲ್ಲೇ ಎಂಡ್ ಮಾಡ್ತಾನು. ಬ್ಲಾಗ್ ಎಲ್ಲ ಸಣ್ಣ ಲೈಕ್ ಸಬ್ಸ್ಕ್ರೈಬ್ ಮಾಡಿರಿ. ಸಿಗುಂತ ಮುಂದೆ ವಿಡಿಯೋದಾಗ. ರಾಧೆ ರಾಧೆ.